ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ದಿನಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಾ ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ಅನೇಕ ವಿಧವಾಗಿರತಕ್ಕಂಥ ಪೂಜಾ ಸಾಮಗ್ರಿಗಳ ಒಂದು ಭಂಡಾರನೇ ಇರತಕ್ಕಂಥದ್ದಿದೆ. ಎಲ್ಲ ರೀತಿಯಾದಂಥ ನಿಮಗೆ ಪೂಜಾ ಸಾಮಗ್ರಿಗಳು ಈ ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗ್ತದೆ. ಖಂಡಿತವಾಗಿ ಇದನ್ನು ಯೂಸ್ ಮಾಡಿ. ಬ್ಯಾಂಬೂ ಲೆಸ್ ಇರತಕ್ಕಂಥ ಊದುಬತ್ತಿಗಳು ಕೂಡ ನಿಮಗೆ ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ಕೆಳಗೆ ನಮ್ಮ ಲಿಂಕ್ ಅಂದರೆ ಸ್ವಾಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹದ ವೆಬ್ಸೈಟ್ ಅಡ್ರೆಸ್ ಇರುತ್ತೆ. ಅದನ್ನು ತಾವು ಕ್ಲಿಕ್ ಮಾಡೋದ್ರ ಮೂಲಕ ಪ್ರತಿಯೊಂದು ನಿಮಗೆ ಐಟಮ್ ಸಿಗ್ತಕ್ಕಂಥದ್ದು ಇರ್ತದೆ. ತಗೊಳ್ಳಿ, ಖಂಡಿತವಾಗಿ ಆರೋಗ್ಯಕರವಾಗಿರ್ತಕ್ಕಂಥದ್ದು ಈ ಒಂದು ಸ್ವಾಹದ ಪ್ರಾಡಕ್ಟ್. ಸ್ನೇಹಿತರೆ, ಸೋಮವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ಇರ್ತದೆ. ಚಂದ್ರನ ಸ್ಥಾನಮಾನಗಳನ್ನು ವೀಕ್ಷಣೆಯನ್ನು ಮಾಡಿ ಕಾಲವನ್ನು ನೋಡಿಕೊಂಡು ಈ ದಿನದ ಭವಿಷ್ಯವನ್ನು ನಾವು ತಿಳ್ಕೊಳ್ತಕ್ಕಂಥ ಸಮಯ ಸೋಮವಾರ. ಅಂದರೆ ಚಂದ್ರನ ಆಧಿಪತ್ಯ ಇರತಕ್ಕಂಥ ಒಂದು ಸಮಯ ಶ್ರಾವಣ ಸೋಮವಾರ. ಜೊತೆಗೆ ಶಿವನ ಆರಾಧನೆ ಸಕಲ ಅಭಿಷ್ಟಗಳನ್ನು ಕೊಡ್ತಕ್ಕಂಥದ್ದು ಶ್ರಾವಣ ಸೋಮವಾರಗಳನ್ನು. ಸ್ನೇಹಿತರೆ, ಮುಖ್ಯ ವಿಚಾರಕ್ಕೆ ಬರೋಣ. ನಾವು ಒಂದು ಪ್ರತಿಯೊಂದು ಎಪಿಸೋಡಲ್ಲೂ ಕೂಡ ಒಂದೊಂದು ವಿಚಾರಗಳನ್ನು ತಿಳಿಸ್ತಲೇ ಬಂದಿದ್ದೇವೆ. ಈ ಒಂದು ಅಂದರೆ ದಿನದ ಭವಿಷ್ಯದ ಒಂದು ಕೊನೆಯ ವಿಚಾರದಲ್ಲಿ ನಾವು ತಿಳಿಸ್ಕೊಡ್ತಕ್ಕಂಥ ವಿಚಾರ ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಚಾರ. ಭಾಳ ಮುಖ್ಯವಾಗಿ ದೇವರನ್ನು ನಾವು ಆರಾಧನೆಯನ್ನು ಮಾಡಬೇಕು. ಪ್ರತಿಯೊಂದು ಸಮಸ್ಯೆಗೆ ಏಕೈಕವಾಗಿರ್ತಕ್ಕಂಥ ದೇವತೆ ಯಾರು? ಈ ದೇವತೆಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತಾ? ಖಂಡಿತವಾಗಿ ನಿಮಗೆ ತಿಳಿಸ್ಕೊಡ್ತಾರೆ. ಈ ದೇವತೆಯನ್ನು ಯಾರು ಆರಾಧನೆಯನ್ನು ಮಾಡ್ತಾರೋ ಖಂಡಿತವಾಗಿ ಶುಭತ್ವ ಇರುತ್ತೆ. ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಂಡು ಪಂಚಾಂಗವನ್ನು ಶ್ರವಣವನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಸೋಮವಾರ ಈ ದಿನ ದಶಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಅರ್ಷಣ ಯೋಗ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು. ಚಂದ್ರ ಮೃಗಶಿರ ನಕ್ಷತ್ರ, ಆ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:43 9:16 ಹಾಗೆ yamaganda kala ಇದು ಬೆಳಗ್ಗೆ 10:50 ಮಧ್ಯಾಹ್ನ 12:24. ಗುಳಿಕ ಕಾಲ ಮಧ್ಯಾಹ್ನ 1:57 3:31. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ 12:51 1:43. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 8:28 9:21.
ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ವೃಷಭ ರಾಶಿ ಮೃಗಶೀರ ನಕ್ಷತ್ರದಲ್ಲಿ. ಅಂದರೆ ಈ ದಿನ ಹುಟ್ಟಿರ್ತಕ್ಕಂಥವರೆಲ್ಲ ಕೂಡ ಅವರ ಜೀವನ ಕುಜ ದಶದಿಂದ ಜೀವನ ಪ್ರಾರಂಭ ಆಗ್ತದೆ. ತದನಂತರ ಬರ್ತಕ್ಕಂಥದ್ದು ರಾಹು ದಶ, ಮುಂದೆ ಗುರುದಶ, ಈ ಥರ ದಶಾಭುಕ್ತಿಗಳ ಕಾಲ ಅಂತ ಕರೆದೆ. ಅದನ್ನೇ ವಿಂಶೋತ್ತರಿ ದಶ ಅಂತ ಕೂಡ ಕರೆದ್ವಿ. ಈ ದಿನ ಕುಜನ ಒಂದು ದಶದಿಂದ ಜೀವನ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯವರ ಫಲಾಫಲ ನೋಡಿ. ಮೇಷರಾಶಿಯವರು ಹೆಚ್ಚಿನ ಮಹತ್ವವನ್ನು ದುಡಿಮೆಗೆ ಮೀಸಲಾಗಿರ್ತಕ್ಕಂಥ ದಿನ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಹಣಕಾಸಿನ ವಹಿವಾಟುಗಳು, ಮನೆಯ ವಿಚಾರದಲ್ಲಿ ಅಭಿವೃದ್ಧಿ ಕಾರ್ಯಗಳು, ಜಮೀನಿನ ವಿಚಾರದಲ್ಲಿ ಅಭಿವೃದ್ಧಿ ಕಾರ್ಯಗಳು, ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಗಳನ್ನು ಮನಸ್ಥಿತಿಯನ್ನು ಹಣಕಾಸಿನ ವಿಚಾರದಲ್ಲಿ ತಲೀನತೆಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಕುಟುಂಬಕ್ಕೆ ಹೆಚ್ಚಿನ ಪ್ರೇರೇಪಣೆಯನ್ನು ಕೊಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ಅತ್ಯಗತ್ಯವಾಗಿರ್ತಕ್ಕಂಥ ವಿಚಾರ. ಆರರ ಸ್ಥಾನದಲ್ಲಿ ಕುಜನಿದ್ದಾನೆ. ಈ ದಿನ ಚಂದ್ರನ ಸ್ಥಾನಮಾನವನ್ನು ನೋಡಿ, ಎರಡರ ಸ್ಥಾನ ವಿಶೇಷವಾಗಿ ನಿಮಗೆ ಧನಯೋಗದ ಕಾಲ. ಇಲ್ಲಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ಶನಿಯ ಶಾಂತಿಯನ್ನು ಮಾಡಿಕೊಳ್ಳಿ. ಶನಿಯ ಶಾಂತಿ ಅರ್ಥಾತ್ ಶಿವನ ಧ್ಯಾನವನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಂದು ಶುಭದ ಒಂದು ತತ್ವವನ್ನು ಆಡ್ ಮಾಡ್ಕೊಳ್ತಕ್ಕಂಥ ದಿನ. ಶತ್ರುವನ್ನು ದಮನ ಮಾಡ್ತಕ್ಕಂಥ ದಿನಮಾನಗಳಲ್ಲಿ ಒಂದು ಕೂಡ ಮೇಷರಾಶಿಯವರಿಗಿದೆ. ಹಾಗಾಗಿ ಸಾಧ್ಯವಾದಷ್ಟು ಶಿವನ ಆರಾಧನೆ ನಿಮ್ಮ ಸಮಸ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡ್ತಕ್ಕಂಥದ್ದಿರುತ್ತೆ, ಶುಭವನ್ನು ತರ್ತದೆ. ಅದೇ ರೀತಿಯಾಗಿ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಹಣಕಾಸಿನ ವಿಚಾರದ ಸ್ವಲ್ಪ ಜಾಗರೂಕತೆಯಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ತಾವು ಕೆಲವೊಂದು ತಪ್ಪುಗಳಿಂದ, ಆತುರದ ನಿರ್ಧಾರಗಳಿಂದ, ಬಿಸ್ನೆಸ್ ಆಗಿರ್ಬೋದು, ಹಾಗೆ ಟ್ರೇಡಿಂಗ್ ವಿಚಾರಗಳಲ್ಲಾಗಿರ್ಬೋದು, ಕೆಲವೊಂದು ಅನ್ಯತಃ ಅಂದರೆ ಏನು ಬೇರೆಯವರ ಒಂದು ಸ್ನೇಹಿತರ ವಿಚಾರದಲ್ಲಾಗಿರ್ಬೋದು, ವೃಷಭ ರಾಶಿಯವರಿಗೆ ಸ್ವಲ್ಪ ನಷ್ಟದ ದಿನ, ಸ್ವಲ್ಪ ಎಚ್ಚರವಾಗಿ ನೋಡ್ಕೋಬೇಕು. ಈ ದಿನ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಬಂಡವಾಳಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ಸರಿಯಾದ ಅಂದರೆ ತಾವು ಬಿಸ್ನೆಸ್ಸು ಮತ್ತೊಂದು ಏನೋ ಅತಿಯಾದಂಥ ಬಂಡವಾಳ ಸ್ವಲ್ಪ ನಷ್ಟವನ್ನು ತರ್ತಕ್ಕಂಥದ್ದು ಇರ್ತದೆ. ವಸ್ತುಗಳ ಮೇಲೆ ಸ್ವಲ್ಪ ಜಾಗರೂಕರಾಗಿ, ಯಾರ್ಯಾರು ಟ್ರೇಡಿಂಗ್ ವಿಚಾರದಲ್ಲಿದ್ದೀರೋ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಕ್ಕಳೊಟ್ಟಿಗಿನ ವಾಗ್ವಾದಗಳನ್ನು ಈ ದಿನ ತಪ್ಪಿಸಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಇನ್ನು ಎಜುಕೇಷನ್ ವರ್ಗದವರನ್ನು ನೋಡಿದ್ರೆ ಸ್ವಲ್ಪ ಎಫರ್ಟ್ ಹಾಕಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಎಜುಕೇಷನ್ ವರ್ಗದಕ್ಕಿರ್ತಕ್ಕಂಥದ್ದು ಇರ್ತದೆ. ಹಣಕಾಸು ವಹಿವಾಟುಗಳು ಕೊಂಚ ವಿಭಿನ್ನತೆಯನ್ನು ಕೊಡ್ತಕ್ಕಂಥದ್ದು ಇವೆಲ್ಲ ತೋರಿಸ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರು ಸಾಧ್ಯವಾದಷ್ಟು ತಮ್ಮ ವಾಹನದ ವಿಚಾರ, ಮನೆಯ ವಿಚಾರ, ಹಾಗೆ ಕೆಲಸದ ವಿಚಾರಗಳು, ಇವೆಲ್ಲದರಲ್ಲೂ ಅತಿಯಾದಂಥ ಕೋಪಗಳು, ದುಡುಕಿ ನಿರ್ಧಾರಗಳು ಸ್ವಲ್ಪ ನಷ್ಟವನ್ನು ತರ್ತದೆ. ಸ್ವಲ್ಪ ಯೋಚನೆ ಮಾಡಿಕೊಂಡು ಆತುರದ ನಿರ್ಧಾರಗಳನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಸ್ವಲ್ಪ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನವನ್ನು ಮಾಡಿಕೊಳ್ಳಿ. ಅತಿಯಾದಂಥ ಒಂದು ಯೋಚನೆಗಳು ನಿಮಗೆ ಸಮಸ್ಯೆಯನ್ನು ತರುತ್ತೆ. ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಸ್ವಲ್ಪ ಜಾಗರೂಕರಾಗಿ ಓಡಾಡತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಮನಸ್ಥಿತಿಯನ್ನು ಸುಸ್ಥಿರತೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಈ ದಿನ. ಸುಮ್ಮನೆ ಒಂಟಿತನ ಕಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಅನ್ನೆಸೆಸರಿ ಆಗಿರ್ತಕ್ಕಂಥ ಆಲೋಚನೆಗಳನ್ನು ದೂರ ಇಡಿ, ಖಂಡಿತವಾಗಿ ಬೇಡ. ಅನ್ನೆಸೆಸರಿಯಾಗಿ ನೆಸಸರಿ ಇರ್ತಕ್ಕಂಥದ್ದು ಬೇಕಾದರೆ ಮಾಡ್ಕೊಳ್ಳಿ, ಆದರೆ ಅನ್ನೆಸೆಸರಿ ಆಗಿರ್ತಕ್ಕಂಥದ್ದನ್ನು ದೂರ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಿ ಮಿಥುನ ರಾಶಿ ನನ್ನ ಮದೇ ಹೇಳ್ತಕ್ಕಂಥದ್ದು ಶಿವನಿಗೆ ಕ್ಷೀರಾಭಿಷೇಕ ಭಾಳ ಮುಖ್ಯ. ಹಾಗೆ ಶಿವನ ಆರಾಧನೆ ಕೂಡ ಶುಭವನ್ನು ತರ್ತದೆ. ಹಾಗೆ ಕಟಕ ರಾಶಿಯವರಿಗೆ ಲಾಭದ ದಿನ. ಪ್ರಯತ್ನದಿಂದ, ತಮ್ಮ ತೋಳ್ಬಲದಿಂದ, ಕಮಿಷನ್ನಾಧಾರಿತ ಭೂಮಿ ವಿಚಾರದಲ್ಲಿ, ಅಣ್ಣ ತಮ್ಮಂದರ ವಿಚಾರದಲ್ಲಿ ಖಂಡಿತವಾಗಿ ಶುಭತ್ವ ಇರತಕ್ಕಂಥದ್ದು ಅದೇ. ಧೈರ್ಯದಿಂದ ಮುನ್ನುಗ್ಗಿ ಎಲ್ಲ ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ದಿನಮಾನಗಳಲ್ಲಿ ಒಂದು. ವ್ಯಾಪಾರ ವಹಿವಾಟುಗಳು ಕೂಡ ಕೊಂಚ ಅಭಿವೃದ್ಧಿ ಹತ್ತಕ್ಕೆ ಸಾಕ್ತಕ್ಕಂಥದ್ದು ಕಟಕ ರಾಶಿಯವರಿಗಿದೆ. ಬೆಳಗಿ ಸಣ್ಣ ಪ್ರಯಾಣಗಳು ಈ ಮೇಲೆ ಚಾಲಕರಿಗೆ ಆಗಿರ್ಬೋದು, ಇಲ್ಲಿ ಇವರಿಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಕೊಡುತ್ತೆ. ಪ್ರಯಾಣದಿಂದ ಲಾಭವನ್ನು ತರುತ್ತೆ, ಬಾಡಿಗೆ ಬರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳು ಕೂಡ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ, ಶುಭವಾಗಿ. ಹಾಗೆ ಸಿಂಹರಾಶಿಯವರಿಗೆ ಕುಟುಂಬದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ಈ ದಿನನೂ ವಹಿಸ್ಕೋಬೇಕಾಗುತ್ತೆ. ಆದರೆ ಹಣಕಾಸು ವಹಿವಾಟುಗಳು ಎಕ್ಸಲೆಂಟಾಗಿ ನಡೀತಕ್ಕಂಥದ್ದು ಸಿಂಹರಾಶಿಯವ್ರಿಗಿದೆ. ವ್ಯಾಪಾರದಲ್ಲಿ ವೃದ್ಧಿಯನ್ನು ನೋಡ್ತಕ್ಕಂಥ ದಿನ. ಹಾಗೆ ತಮ್ಮ ಮಾತಿನ ಮೇಲೆ ಸ್ವಲ್ಪ ಹಿಡಿತವನ್ನು ಸಾಧಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಅನ್ನೆಸಸರಿಯಾಗಿ ಯಾವುದೋ ಒಂದು ವಿಚಾರಕ್ಕೆ ತಗಲಾಕೋಬೇಡಿ ಸಿಂಹರಾಶಿ. ಅನ್ಯತಃ ತಾವು ಯಾವುದೇ ಕೇಸಲ್ಲಿ ತಗಲಾಕೊಳ್ಳೋದು ಬೇಡ, ಇಲ್ಲಾಂದರೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ. ವ್ಯಾಪಾರಸ್ಥರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಕುಟುಂಬದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿದ್ದರೆ ಈ ದಿನ ಸಂಪೂರ್ಣವಾಗಿ ನಿಮ್ಮ ದಿನವಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ತೃತೀಯಾಧಿಪತಿ ಅಷ್ಟಮಾಧಿಪತಿಯಲ್ಲಿ ಕೂತಿರತಕ್ಕಂಥದ್ದು ಲಗ್ನದಲ್ಲಿ ನಿಮಗೆ ನಾನು ಹೇಳ್ತಕ್ಕಂಥ ವಿಚಾರ ಮೊದಲನೇದಾಗಿ ಯಾವುದೇ ಒಂದು ಸಾಂಸಾರಿಕ ಅಥವಾ ಫ್ರೆಂಡ್ಶಿಪ್ ಒಂದು ಬಿಸ್ನೆಸ್ ಪಾರ್ಟ್ನರಲ್ಲಿದ್ದೀನಿ, ಈ ಒಂದು ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ವಿತೌಟ್ ರೆಕಾರ್ಡ್ ಅಥವಾ ಮಾತಿನ ಚಕಮಕಿಗಳು ಇವೆಲ್ಲ ಜರುಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇವನ್ನು ಒಂದು ಒಪ್ಪಂದ ಮಾಡ್ಕೊಳ್ತಿದ್ದೀನಿ ಅಂದಾಗ ನೀವು ಇಲ್ಲಿ ಸರಿಯಾಗಿ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ವಾಗ್ವಾದಗಳು ಯಾವುದೇ ಒಂದು ವಿಚಾರಕ್ಕೆ ಹೋಗಬೇಡಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಕೆಲವೊಂದು ಬಾರಿ ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆ ಈ ದಿನ ತೋರಿಸ್ತದೆ. ಸಾಧ್ಯವಾದರೆ ಹನುಮಾನ್ ಚಾಲೀಸವನ್ನೇ ಕನ್ಯಾ ರಾಶಿಯವರು ಪಠಣೆ ಮಾಡಿ. ಹಾಗೆ ಸಾಧ್ಯವಾದರೆ ಒಂದು ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭವಾಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ತುಲಾರಾಶಿಯವರೆಗೂ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥ ದಿನವಲ್ಲ. ಸ್ವಲ್ಪ ಡಿಲೇಡ್, ಕೆಲಸದಲ್ಲಿ ಡಿಲೇಡ್, ವ್ಯಾಪಾರದಲ್ಲಿ ಸ್ವಲ್ಪ ಡಿಲೇಡ್, ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಹಣಕಾಸು ವಹಿವಾಟುಗಳು ಸ್ವಲ್ಪ ನಷ್ಟವನ್ನು ಬರುತ್ತೆ. ಸಂಗಾತಿಯ ಆರೋಗ್ಯದ ವಿಚಾರವಾಗಿ ಅಥವಾ ವೈವಾಹಿಕ ಜೀವನದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಕ್ಲ್ಯಾಶಸ್ಸು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ಸ್ವಲ್ಪ ನಷ್ಟ ಇರೋದ್ರಿಂದ ಜಾಗರೂಕರಾಗಿ ಇವತ್ತು ಮ್ಯಾನೇಜ್ ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಭಾಳ ಮುಖ್ಯ. ತುಲಾರಾಶಿ ಗುರುವಿನ ಆಶೀರ್ವಾದ ಇದೆ. ಆದರೆ ಈ ದಿನ ಮೃಗಶಿರ ನಕ್ಷತ್ರ 12ರ ಸ್ಥಾನದಲ್ಲಿ ಕೂತಿದ್ದಾನೆ, ಅಷ್ಟಮ ಸ್ಥಾನದಲ್ಲಿ ಚಂದ್ರ. ಅಷ್ಟು ಉತ್ತಮದ ಒಂದು ದಿನಮಾನದಲ್ಲಿ ಒಂದಲ್ಲ. ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರವನ್ನು ತುಲಾರಾಶಿಯವರು ಈ ದಿನ ಹೇಳ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ತಮ್ಮ ಬಿಸ್ನೆಸ್ ಒಂದು ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ಫಲ. ಅನ್ಯತಃ ಒಂದು ಶುಭ ಸುದ್ದಿಗಳು, ಹಾಗೆ ಭಾಳ ಮುಖ್ಯವಾಗಿ ತಮ್ಮ ಪಾರ್ಟ್ನರ್ಸಿಂದ ಒಂದು ಶುಭತ್ವ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಜನಗಳೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಈ ದಿನ ವೃಶ್ಚಿಕ ರಾಶಿಯವರು ಬೆಳೆಸ್ಕೊಳ್ತೀರಿ. ಮದುವೆ ಮಾತುಕತೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ವಿದ್ಯಾರ್ಥಿಗಳಿಗೆ ಶುಭದ ದಿನ ಇರ್ತಕ್ಕಂಥದ್ದು ಇರ್ತದೆ. ಒಂದು ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ವೃಶ್ಚಿಕ ರಾಶಿಯವರಿಗೆ ಶುಭದ ದಿನ, ಶುಭವಾಗಲಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ, ಧನುರಾಶಿಯವರಿಗೂ ಸಹಿತ ಖಂಡಿತವಾಗಿ ಶುಭದ ದಿನ. ತಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಶಸ್ಸನ್ನು ಕಳಿಸ್ತಕ್ಕಂಥ ದಿನ. ಕೋಪಗಳನ್ನು ಕಡಿಮೆ ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಮುಖ್ಯ. ಆರೋಗ್ಯದ ವಿಚಾರವಾಗಿ ಧನುರಾಶಿಯವರು ಆರೋಗ್ಯದ ವಿಚಾರವಾಗಿ ಸರಿಯಾಗಿ ನೋಡಿಕೊಳ್ಳಿ. ಆದರೆ ಸರ್ಕಾರಿ ಕೆಲಸಗಳು ಅಥವಾ ಕಾಂಟ್ರಾಕ್ಟ್ ವಿಚಾರಗಳು ಇವೆಲ್ಲ ವಿಚಾರದಲ್ಲಿ ಧನುರಾಶಿಯಲ್ಲಿರ್ತಕ್ಕಂಥವ್ರು ವಿಶೇಷವಾಗಿರ್ತಕ್ಕಂಥ ಫಲ. ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಾ ಇದ್ದೀರಾ ವಿದ್ಯಾರ್ಥಿಗಳು ಖಂಡಿತವಾಗಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥದ್ದು, ಕಷ್ಟಪಟ್ಟು ಗೆಲ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಸಹಿತ ಸುಬ್ರಹ್ಮಣ್ಯನ ಆರಾಧನೆ, ಶಿವ ಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ ಮಂತ್ರಗಳನ್ನು ಪಠಣೆ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರಿಗೆ ಲಾಭಕ್ಕೋಸ್ಕರ ಪ್ರಯಾಣಗಳನ್ನು ಮಾಡ್ತೀರಿ.
ಹಾಗೆ ಈ ದಿನ ಹಿರಿಯರ ಒಂದು ಸಜೆಷನ್ ಪ್ರಕಾರ ಕೆಲವೊಂದು ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು ಇದೆ. ಪ್ರಯಾಣಗಳು, ವಿದೇಶ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳಿದೆ. ಹಾಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಿಮ್ಮ ಸಹೋದರ ಸಹೋದರಿಯರು ಅಥವಾ ಮತ್ತೊಂದು ವಿಚಾರದಲ್ಲಿ ಏನೋ ಸಮಸ್ಯೆ ಇತ್ತು ಅಂದರೆ ಈ ದಿನ ಒಂದು ಸ್ವಲ್ಪ ಮಟ್ಟಿಗೆ ಆ ಬಾಂಡಿಂಗ್ ಕೂಡ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಒಟ್ಟಾರೆಯಾಗಿ ಮಕರ ರಾಶಿಯವ್ರಿಗೂ ಕೂಡ ಶುಭದ ದಿನ. ವಿದ್ಯಾರ್ಥಿಗಳು ಕೂಡ ಸಣ್ಣ ಪುಟ್ಟ ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ಮುಖ್ಯ ಎಲ್ಲ ವಿಚಾರಗಳಲ್ಲಿ ಶುಭತ್ವ ಇದೆ. ಹಾಗೆ ಕುಂಭರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಾತಿನ ವಿಚಾರದಲ್ಲಿ ಸ್ವಲ್ಪ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು, ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಒಡೆತ ಬೀಳುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಈ ಆಟೋ ಚಾಲಕ, ಆಟೋ ಅಂದರೆ ಡ್ರೈವರ್ಗಳಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದು ಇರೋದಿಲ್ಲ. ಅನ್ನೆಸೆಸರಿ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಇರುತ್ತೆ. ತೊಗರಿ ಬೇಳೆಯನ್ನು ದಾನ ಕೊಡೋದು ಮರಿಬೇಡಿ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು, ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭದ ದಿನ ಅಲ್ಲ. ಓಂ ನಮೋ ಭಗವತೆ ವಾಸುದೇವಾಯ ವಿಷ್ಣು ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಕುಂಭರಾಶಿಯಲ್ಲಿರ್ತಕ್ಕಂಥ. ಹಾಗೆ ಮೀನರಾಶಿಯವರ ವಿಚಾರಕ್ಕೆ ಬಂದಾಗ, ಮೀನರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತದೆ. ಹಾಗೆ ಎದುರಾಳಿಯ ಕುರಿತು ಚಿಂತನೆಗಳಾಗ್ತಕ್ಕಂಥದ್ದು ಇರ್ತದೆ. ಒಂದು ಬದಲಾವಣೆ ತಗೋಬೇಕು, ನಾನು ಅಫ್ಕೋರ್ಸ್ ಈ ದಿನ ಏನೋ ಒಂದು ಬದಲಾವಣೆ ತಗೋಬೇಕು, ಆ ಥರದ್ದು ಇರ್ತಕ್ಕಂಥದ್ದು ಇರುತ್ತೆ. ವೈವಾಹಿಕ ಜೀವನ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರತಕ್ಕಂಥ ದಿನ. ಹಣಕಾಸು ವಹಿವಾಟುಗಳು ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ದಿನ. ಆದರೆ ಹುಮ್ಮಸ್ಸಿನಿಂದ ಕೆಲಸವನ್ನು ಈ ಮೀನರಾಶಿಯವರು ಮಾಡ್ತೀರಿ. ಅನ್ನೆಸೆಸರಿಯಾಗಿ ಕೋಪತಾಪಗಳನ್ನು ಎದುರಾಳಿಯ ಬಗ್ಗೆ ತೋರಿಸ್ತಕ್ಕಂಥದ್ದು ಕಡಿಮೆ ಮಾಡಿ. ವಿದ್ಯಾರ್ಥಿಗಳಿಗೆ ಕೊಂಚ ಶುಭತ್ವ ಇರ್ತಕ್ಕಂಥ ದಿನ. ಮಿಕ ಕಾರ್ಯಕ್ಷೇತ್ರಗಳಿಗೆ ಸ್ವಲ್ಪ ಮಟ್ಟಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ದುರ್ಗಾರಾಧನೆ ಶುಭತ್ವವನ್ನು ಕೊಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಎಲ್ಲದು ಬಹಳ ಮುಖ್ಯವಾಗಿ ನಾವು ನವಗ್ರಹಗಳನ್ನು ಅಧೀನ ಮಾಡಿರ್ತಕ್ಕಂಥದ್ದು ಏಕೈಕ ದೇವತೆ ದುರ್ಗಾದೇವತೆ. ಸಕಲ ಸಂಕಷ್ಟಗಳನ್ನು ದೂರ ಮಾಡಲಿಕ್ಕೋಸ್ಕರ ದುರ್ಗಾ ಮಂತ್ರಗಳು ನಮಗೆ ಶುಭತ್ವವನ್ನು ತರ್ತದೆ. ಮೆಳಗಿ ನಾವು ಯಾವಾಗ ದುರ್ಗಾ ಮಂತ್ರ, ದುರ್ಗಾ ಕವಚ ಮಂತ್ರಗಳನ್ನು ಪಠನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ, ಯೂಶ್ವಲಿ ನಮ್ಮ ಮೈಂಡು ಕಾನ್ಸಂಟ್ರೇಷನ್, ನೆಗೆಟಿವ್ಸ್ ಎನರ್ಜಿ ದೂರ ಮಾಡುತ್ತೆ. ರಾಹುಕೇತುಗಳನ್ನು ಆಡಳಿತ ಮಾಡ್ತಕ್ಕಂಥದ್ದು ದುರ್ಗಾ ದೇವತೆ. ಕೇವಲ ದುರ್ಗಾರಾಧನೆ ಡಿಫಾಲ್ಟಾಗಿ ಮಂತ್ರಗಳಿಂದ ಓಂ ರೀಂ ದುಂ ದುರ್ಗಾಯೈ ನಮಃ ಅಥವಾ ಓಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ ಅಥವಾ ದುರ್ಗಾ ಕವಚ ಮಂತ್ರ, ಓಂ ಶೃಣು ದೇವಿ ಪ್ರವಕ್ಷಾಮಿ, ಈ ರೀತಿ ದುರ್ಗಾ ಕವಚ ಮಂತ್ರಗಳು. ಖಂಡಿತವಾಗಿ ದುರ್ಗಾ ಯಾರು ಒಂದು ಒಳ್ಳೆಯ ಸಾಧನೆಯನ್ನು ಮಾಡಬೇಕು, ಯೂಶಲಿ ದುರ್ಗಾ ಮಂತ್ರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದರಿಂದ ಸಕಲ ಗ್ರಹ ದೋಷಗಳು, ಸಕಲ ದೋಷ ಅರಿಷ್ಟಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ನಿತ್ಯವಾಗಿ ತಾಯಿಯ ಆರಾಧನೆಯನ್ನು ಯಾರು ಮಾಡ್ತಾರೋ ಖಂಡಿತವಾಗಿ ಅವ್ರಿಗೆ ಒಂದು ಮಾರ್ಗಸೂಚಿಯಾಗಿ ಆಕೆ ನಿಂತ್ಕೊಳ್ತಾಳೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.